ನಾನು ರಾಜಕೀಯಕ್ಕೆ ಬರಬೇಕು ಅಂತ ಎಂದೂ ಸಹ ಆಸೆ ಪಟ್ಟವನಲ್ಲ. ಯಾವುದೋ ಒಂದು ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದೆ. ಇವತ್ತಿನ ರಾಜಕಾರಣ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಕಳೆದ 20 ವರ್ಷದಲ್ಲಿ ಹಲವಾರು ರೀತಿಯ ಅನುಭವಗಳನ್ನು ಪಡ್ಕೊಂಡಿದ್ದೇನೆ. ನಾನು ನನ್ನ ವೈಯಕ್ತಿಕವಾದಂಥ ರಾಜಕೀಯ ಶಕ್ತಿಯನ್ನು ತುಂಬಿಸ್ಕೊಳ್ಳಿಕ್ಕೆ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಭರವಸೆ ಕೊಡಲ್ಲ. ಇವತ್ತಿನ ಸಮಾಜದಲ್ಲಿ ಸಣ್ಣ ಸಣ್ಣ ಸಮಾಜಗಳಿಗೆ ಧ್ವನಿ ಇಲ್ಲ, ಹಲವಾರು ಸಮಾಜಗಳಿಗೆ. ಅಂಥ ಸಮಾಜಗಳನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು ನಮ್ಮಂಥ ಜನಪ್ರತಿನಿಧಿಗಳ ಕರ್ತವ್ಯ ಅಂತಕ್ಕಂಥದ್ದು ನಾನು ಇಟ್ಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನೀವೇನು ಕೇಂದ್ರ ಸರ್ಕಾರದಿಂದ 3A 2Aಗೆ ಹಿಂದುಳಿದ ವರ್ಗಕ್ಕೆ ನಮ್ಮನ್ನು ಸೇರಿಸಬೇಕು ಅಂತಕ್ಕಂಥದ್ದು ನಿಮ್ಮಗಳ ಬೇಡಿಕೆ ಏನಿದೆ, ನೀವು ಅರ್ಜಿ ಕೊಟ್ಟಿದ್ದನ್ನು ನಾನು ಈಗಾಗಲೇ ಗಮನಿಸಿದ್ದೇನೆ. ಬಹುಶಃ 2006-7ರಲ್ಲಿ ನಾನು ವಿಶ್ವಣ್ಣ ತೋರಿಸ್ತಾ ಇದ್ದೆ. ಒಂದು ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಪ್ರತಿನಿಧಿ ನಾಗರಾಜು ಅವರೊಂದು ಅರ್ಜಿ ಕೊಟ್ಟಿದ್ದಾರೆ, ಆಗಿನ ಅಧ್ಯಕ್ಷರು. 2006-7ರಲ್ಲಿ ಒಂದು ಅರ್ಜಿ ಕೊಟ್ಟರಿ. ಅರ್ಜಿ ಕೊಟ್ಟು ಆರಾಮಾಗಿ ಬಂದು ಮನೇಲಿ ಸೇರ್ಕೊಂಡ್ರಿ. ಮತ್ತದು ಯಾರು ಆ ಅರ್ಜಿಯನ್ನು ಮುಂದುವರ್ಸೋದು ಹೆಂಗೆ ಅಂತ ನೋಡಿಲ್ಲ. 2021ರಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ಆಯೋಗದವರು 21ರಲ್ಲಿ ನಿಮಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮ ಮಾಹಿತಿಗಳನ್ನೆಲ್ಲ ತಗೊಂಡು ನಮ್ಮ ಕಚೇರಿಗೆ ಇಂಥ ಸಮಯ ಇಂಥ ದಿನ ಭೇಟಿ ಮಾಡಿ ಅಂತೇಳಿ ನಿಮಗೊಂದು ಅರ್ಜಿ ಕೊಟ್ಟವ್ರೆ. ನೀವು ಆ ಅರ್ಜಿಯ ಮೇಲೆ ನೀವು ಏನು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ಏನೇನು ಮಾಹಿತಿ ಕೊಟ್ಟಿದ್ದೀರಿ ಅಂತಕ್ಕಂಥದ್ದು ಇಲ್ಲಿ ನಾನು ಕೊಟ್ಟಂಥ ಮಾಹಿತಿ ಇಲ್ಲ ನೀವು ಕೊಟ್ಟಿರ್ತಕ್ಕಂಥ ಅದೆಲ್ಲ ನಮ್ಗೆ ಸ್ವಲ್ಪ ಅದು ಡೀಟೇಲ್ ಬೇಕು. ಈಗ ರಾಜ್ಯ ಸರ್ಕಾರದಲ್ಲಿ ಇಲ್ಲಿಂದ ರೆಕಮೆಂಡೇಶನ್ ಏನಾಗಬೇಕು ಕೇಂದ್ರ ಸರ್ಕಾರಕ್ಕೆ, ಅದನ್ನು ಯಾವ ರೀತಿ ಇಲ್ಲಿಂದ ರೆಕಮೆಂಡ್ ಮಾಡೋದಕ್ಕೂ ಪ್ರಯತ್ನ ಪಡಬೇಕು ಅಂತಕ್ಕಂಥದ್ದು ನೀವು ಯಾರಾದರೂ ನಮ್ಮ ಅಧ್ಯಕ್ಷರು ವಸಂತ್ ಕುಮಾರ್, ಅಶೋಕ್ ಕುಮಾರ್ ಅವರು ಬಂದು ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿ, ನಮ್ಮ ಲೀಡರ್ಗಳಿದ್ದಾರೆ ಎಲ್ಲ ಇಲ್ಲೇ, ನೀವು ಬಂದು ನನ್ನ ಹತ್ರ ಅದರ ಮಾಹಿತಿಗಳನ್ನು ಕೊಟ್ಟರೆ ಇಲ್ಲಿಂದ ನಾವು ರೆಕಮೆಂಡೇಶನ್ ಡೆಲ್ಲಿಗೆ ಏನು ಮಾಡಬೇಕು, ಡೆಲ್ಲಿನಲ್ಲಿ ಏನು ಮಾಡಬೇಕು, ಅದ್ರ ಬಗ್ಗೆ ಪ್ರಾಮಾಣಿಕವಾಗಿ ನಿಮ್ಮ ಸಮಾಜದ ಈ ಒಂದು ಬೇಡಿಕೆ ಏನಿದೆ ಈಡೇರಿಸ್ತಕ್ಕಂಥದ್ದಕ್ಕೆ ನಿಮ್ಗೆ ಧ್ವನಿಯಾಗಿ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಒಂದು ಭಾಗ. ಮತ್ತು ಕೆಲವು ಸಮುದಾಯ ಭವನದ ವಿಷಯದಲ್ಲಿ ಮತ್ತು ನಮ್ಮ ತಾಯಂದಿರು ನಮಗೊಂದು ದೇವಸ್ಥಾನ ಬೇಕು ಅಂತ ಕೇಳಿದ್ದಾರೆ. ಒಂದು CA site ಕೊಟ್ಟರೆ ದೇವಸ್ಥಾನ ನಾವು ಕಟ್ಕೊಂಡಿದ್ದೀವಿ, ದೇವಸ್ಥಾನಕ್ಕೆ ದುಡ್ಡು ಬೇಡ, ಒಂದು CA site ಕೊಡಿಸಿ ಸಾಕು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಒಂದು ಅರ್ಜಿ ಕೊಟ್ಟಿದ್ದೀವಿ ನಮ್ಮ ತಾಯಂದಿರು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವೆಲ್ಲ ಕೂತ್ಕೊಂಡು. ಸರ್ಕಾರದ ಗಮನ ಸೆಳೆದು ಸರ್ಕಾರದಿಂದ ಅದಾಗಬೇಕು, ನಾವು ವೈಯಕ್ತಿಕವಾಗಿ ಕೊಡ್ಲಿಕ್ಕೆ ಬರೋದಿಲ್ಲ. ಅದರಿಂದ ಆ CA ಸೈಟನ್ನು ಯಾವ ರೀತಿ ಕಾನೂನುಬದ್ಧವಾಗಿ ನಿಮಗೆ ಕೊಡಿಸ್ತಕ್ಕಂಥದ್ದಕ್ಕೂ ಪ್ರಯತ್ನ ಪಡ್ತೀವಿ ಅಂತಕ್ಕಂಥದ್ದು, ಮತ್ತು ಸಮುದಾಯ ಭವನದ ಒಂದು ಪುನಶ್ಚೇತನಕ್ಕೂ ಮತ್ತಿನ್ನೇನೋ ಕೆಲಸಕ್ಕೆ ನೀವೇನೋ ದರ್ಜೆ ಕೊಟ್ಟಿದ್ದೀರಿ, ಸರಿಯಾದ ರೀತಿ ಯಾವ ಒಂದು ಭವನ ಕಟ್ಟಲಿಕ್ಕೆ ನಿಮ್ಗೆ ಹಣದ ಅವಶ್ಯಕತೆ ಇದೆ ಅದು ಮಾಹಿತಿ ಕೊಟ್ಟರೆ ಮಹೇಶನ ಜೊತೆ ಬನ್ನಿ, ನಿಮಗೆ 50 ಲಕ್ಷ ಬೇಕೋ 1 ಕೋಟಿ ಬೇಕೋ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಇವತ್ತಿನ ದಿನ ನನಗೆ ಮೊನ್ನೆ ದಿನ ಲಕ್ನೋಗೆ ಹೋದಂಥವ್ರು ಮತ್ತೆ ಡೆಲ್ಲಿಗೆ ವಾಪಸ್ ಹೋಗಬೇಕಾಗಿತ್ತು. ಆದರೆ ನನಗೆ ಬಂದು ಕಳೆದ ವಾರ ರಾತ್ರಿ 11:30ಲಿ ಬರಲೇಬೇಕು ಈ ಒಂದು ಕಾರ್ಯಕ್ರಮಕ್ಕೆ ಅಂತ ಹೇಳಿ ತಾವು 4-5 ಜನ ಬಂದು ನನ್ನ ಮೇಲೆ ಒಂದು ಆಹ್ವಾನದ ಪತ್ರಿಕೆಯನ್ನು ಕೊಟ್ಟರೆ ನನ್ನನ್ನು ಭೇಟಿ ಮಾಡಿ ನಿಮ್ಗೆ ನಿರಾಸೆ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದಲೇ ಲಕ್ನೋ ಹೋಗಿ ಡೆಲ್ಲಿಗೆ ಹೋಗಬೇಕಾದ್ರೆ ವಾಪಸ್ ಇಲ್ಲಿಗೆ ಏನು ಬಂದಿದ್ದೀನಿ. ಈಗ ಸಾಯಂಕಾಲ ಮತ್ತೆ ಈ ಕಾರ್ಯಕ್ರಮ ಮುಗಿಸಿ ಬೆಂಗಳೂರಿಗೆ ಹೋಗಿ ದೆಹಲಿಗೆ ಮತ್ತೆ ವಾಪಸ್ ಹೋಗಬೇಕು. ನಾಳೆ ಒಂದು ಪ್ರಮುಖವಾದಂಥ ಮೀಟಿಂಗ್ ಇಟ್ಕೊಂಡಿದ್ದೇನೆ ಇಲಾಖೆಯಲ್ಲಿ. ಅದರಿಂದ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆಸಿ ಏನೋ ಒಂದು ನಿಮಗೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಅನುಕೂಲ ಆಗುತ್ತೆ ಅಂತ ಒಂದು ಆಸೆ ಇಟ್ಕೊಂಡು ನಮ್ಮನ್ನೇನು ಕರೆಸಿದ್ದೀರಿ, ನಿಮ್ಮ ಆಸೆಯನ್ನು ನೀವು ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ ನಮ್ಮಿಂದ, ಆ ನಿರೀಕ್ಷೆನ ಹುಸಿಗೊಳಿಸದೆ ನಿಮ್ಮ ಒಂದು ಆಸೆಯನ್ನು ನೆರವೇರಿಸ್ಕೊಡ್ತಕ್ಕಂಥ ನನ್ನ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಿರ್ವಹಣೆ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ.